ಎಲ್ರಿಗೂ ನಮಸ್ತೆ ಸ್ನೇಹಿತರೆ, ಮುಂದುವರಿದ ಭಾಗ. ಈಗ ಹಿಮವಂತ್ ದಾವಣಗೆರೆಗೆ ಕಾವೇರಿಯನ್ನು ನೋಡೋದಕ್ಕೆ ಹೋಗಿದ್ದಾನೆ ಪ್ರಾರ್ಥನಾಳ ಮೆಡಿಕಲ್ ಸೀಟ್ಗೋಸ್ಕರ. ಅಲ್ಲಿ ಹೋಗಿ ಅವಳ ಹತ್ರ ಮಾತಾಡಿ ಅವನು ಮನೆಯಿಂದ ಹೊರಬರುವಂಥ ಸನ್ನಿವೇಶದವರೆಗೆ ಮಾಡಿದ್ದೆ. ಈಗ ಮುಂದಿನ ಭಾಗ. ಭಗವಂತ, ಈ ಬದುಕನ್ನು ಇವತ್ತಿನಿಂದಲಾದರೂ ಕೈ ಹಿಡಿದು ನಡೆಸು. ನಿಟ್ಟುಸಿರು ಮತ್ತು ಯಾಚನೆಗಳ ಮಧ್ಯೆ ತೊಯ್ಯುತ್ತಿದ್ದ ಮಾತುಗಳನ್ನು ತನಗೆ ತಾನೇ ಎಂಬಂತೆ ಹೇಳಿಕೊಂಡು ನೆಲಕ್ಕೊಮ್ಮೆ ಹಣೆ ಹಚ್ಚಿದಳು ಪ್ರಾರ್ಥನಾ. ಅವಳಿಗದು ನಿತ್ಯದ ರೂಢಿ. ತೀರಾ ಮಲಗುವ ಮುನ್ನ ದೇವರ ಪಟಕ್ಕೆ ಕೈ ಮುಗಿಯುತ್ತಾಳೆ. ಅದರ ಮುಂದೆ ಊರಿದ ಮೊಣಕಾಲುಗಳಲ್ಲಿ ಕುಳಿತು ನೆಲಕ್ಕೆ ಹಣೆ ಹಚ್ಚುತ್ತಾಳೆ. ಪ್ರಾರ್ಥನೆಯಿಂದ ಆರಂಭವಾಗುವ ದಿವಸ ಪ್ರಾರ್ಥನೆಯೊಂದಿಗೆ ಮುಗಿಯಬೇಕು. ಯಾರಿಟ್ಟರೋ ತನಗೆ ಇಂಥದ್ದೊಂದು ಚಂದದ ಹೆಸರು. ದೇವರಿದ್ದಾನೋ ಇಲ್ಲವೋ, ಕೈ ಹಿಡಿದು ನಡೆಸುತ್ತಾನೋ ಇಲ್ಲವೋ, ಆದರೆ ಪ್ರಾರ್ಥನೆಯಂತೂ ಪ್ರತಿ ಮನುಷ್ಯನಲ್ಲೂ ಇದೆ. ಆದರೆ ಈ ಬಾರಿ ನೆಲಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದಾಗ ಅದೇಕೋ ದೇವರು ಆ ತನಕ ನಿಂತಿದ್ದ ಜಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಮವಂತನ ಆಕೃತಿ ಕಂಡಂತಾಯಿತು. ಅವನು ದೇವರಲ್ಲದೆ ಮತ್ತೇನು? ಪ್ರೀತಿ, ಆಶ್ರಯ, ನೆಮ್ಮದಿ, ಕಂಫರ್ಟ್ ಮತ್ತು ಬದುಕಿಗೊಂದು ದಿಕ್ಕು ಕಲ್ಪಿಸಿಕೊಡುವವನೇ ದೇವರಲ್ಲವೇ? ಒಂದ್ಸಲ ಅವನನ್ನೇ ಕೇಳಬೇಕು, ನಾಳೆಯಿಂದ ನಿನ್ನನ್ನು ದೇವರೇ ಅಂತ ಕರೆಯಲಾ? ಅವಳಿಗೆ ಗೊತ್ತು ಹಿಮವಂತ್ ನಕ್ಕು ಬಿಡುತ್ತಾನೆ. ಮಂಡಿ ಮರ್ಚೆಂಟ್ ಶಾಂತಪ್ಪ ಐಮಣ್ಣ ಅಂದಾಗ ನಕ್ಕಂತೆಯೇ ಈ ಭಾವ ಮೊಳೆತದ್ದು ನಿನ್ನೊಬ್ಬಳಲ್ಲೇ ಅಲ್ಲ. ಕಾಣದ ಬದುಕಿನೆದುರು, ಭಗವಂತನೆದುರು ಬರಿಗೈ ಜೋಡಿಸಿಕೊಂಡು ನಿಂತ ಈ ಹಿಮವಂತನೆಂಬ ಏಕಾಂಗಿಗೆ ನೀನು ಪ್ರಾರ್ಥನೆಯಂತೆ ದೊರಕಿದವಳು. ಅದು ಫಲಿಸುತ್ತದೋ ಇಲ್ಲವೋ ಕಂಡವರ್ಯಾರು? ಆದರೆ ಪ್ರಾರ್ಥನಾ ಆ ಕ್ಷಣದ ಮಟ್ಟಿಗೆ ತೃಪ್ತಿ ನೀಡುತ್ತದೆ, ಅಷ್ಟು ಸಾಕು. ಹಾಗಂತ ಕಣ್ಣುಗಳಲ್ಲೇ ಹೇಳಿದ ಹಿಮವಂತ್. ಓದುತ್ತಿದ್ದ ಬಯಾಲಜಿ ಪುಸ್ತಕದಿಂದ ಪಕ್ಕನೆ ತಲೆ ಎತ್ತಿ ನೋಡಿದಳು. ಗೋಡೆಗೆ ಒರಗಿ ಕುಳಿತಿದ್ದ ಹಿಮವಂತ್ ಅದ್ಯಾವುದೋ ಕನಸಿನಲ್ಲಿ ಕಳೆದು ಹೋದವನಂತಿದ್ದ. ಸ್ಟೌವ್ನ ಮೇಲಿರಿಸಿದ್ದ ತಪ್ಪಲೆಯಲ್ಲಿ ಅನ್ನ ಕುದ್ದು ಸುಮ್ಮನಾಗಿತ್ತು. ಅವತ್ತಷ್ಟೇ ಹಿಮವಂತ್ ಎಲ್ಲಿಂದಲೋ ದುಡ್ಡು ಜೋಡಿಸಿ ಪ್ರಾರ್ಥನಾಳಿಗೆಂದು ಒಂದು ಚೂಡಿದಾರ್ ತಂದುಕೊಟ್ಟಿದ್ದ. ಮನೆಯಲ್ಲಿದ್ದಾಗ ಹಾಕಿಕೊಳ್ಳಲು ಕಪ್ಪು ನೈಟಿ. ಬಟ್ಟೆ ಅಂಗಡಿಗೂ ಅವಳನ್ನು ಕರೆದೊಯ್ದಿರಲಿಲ್ಲ. ಅಂಗಡಿಯವನು ಎದುರಿಗೆ ಹರವಿದ್ದ ಹತ್ತಾರು ದಿರಿಸುಗಳಲ್ಲಿ ಒಂದೆರಡನ್ನು ಸುಮ್ಮನೆ ಕೈಲಿ ಹಿಡಿದು ದಿಟ್ಟಿಸಿದ್ದ. ಪರೀಕ್ಷೆಗೆ ಓದಲು ಕಪ್ಪು ನೈಟಿ ಸಾಕು, ಪರೀಕ್ಷೆ ಬರೆಯಲು ಅಗ್ಗದ ಬಟ್ಟೆಯ ಚೂಡಿದಾರ್ ಎಂಥ ದಿರಿಸಿನಲ್ಲೂ ಪ್ರಾರ್ಥನಾ ಮುದ್ದಾಗೇ ಕಾಣುತ್ತಾಳೆ ಅನಿಸಿತು. ಹೆಂಗಸರ ಬಟ್ಟೆ ಖರೀದಿಸಿ ಅಭ್ಯಾಸವಿಲ್ಲ. ತನಗಾದರೂ ಎಷ್ಟು ಮಹಾ ಬಟ್ಟೆ ಖರೀದಿಸಿದ್ದಾನೆ? ಹೊಚ್ಚ ಹೊಸ ಬಟ್ಟೆ ಹಾಕಿಕೊಂಡ ದಿನ ಕೂಡ ಕನ್ನಡಿ ಎದುರು ನಿಂತು ನೋಡಿಕೊಂಡವನಲ್ಲ. ಮೊದಲಿನಿಂದಲೂ ಅಷ್ಟೆ. ಒಂದು ಜೊತೆ ಹಂಡಿನ ಮೇಲೆ ಇನ್ನೊಂದು ಜೊತೆ ಬಂಡೆಯ ಮೇಲೆ ಎಂಬಂತೆ ಬೆಳೆದವನು. ಮುಳ್ಳಯ್ಯನಗಿರಿಯ ತುದಿಯಲ್ಲಿ ಅವತ್ತು ಸಾಯಂಕಾಲ ಸೂರ್ಯ ಮುಳುಗುತ್ತಿದ್ದ ಹೊತ್ತಿನಲ್ಲಿ ದಟ್ಟ ಕೇಸರಿ ಹಾಕಿಕೊಂಡು ದಿನ್ನೆ ಏರುತ್ತಾ ಬಂದ ಕಪ್ಪು ಗಡ್ಡದ ಚಿಕ್ಕ ವಯಸ್ಸಿನ ಸನ್ಯಾಸಿಯೊಬ್ಬರನ್ನು ನೋಡಿದಾಗ ಮಾತ್ರ ಜೀವನದಲ್ಲಿ ಯಾವತ್ತಾದರೂ ಅಂಥದ್ದೊಂದು ಕಾವಿ ಧರಿಸಿ ಕಾವಿ ದಿರಿಸು ಧರಿಸಬೇಕು ಅಂತ ತೀವ್ರವಾಗಿ ಅನಿಸಿಬಿಟ್ಟಿತ್ತು. ಆಗಿನ್ನೂ ಅವನು ಪ್ರಾರ್ಥನಾಳನ್ನು ನೋಡಿರಲಿಲ್ಲ. ದಿರಿಸು ಅಂತ ಉದ್ಭಟವಾಗಿ ಆಸೆ ಆದದ್ದು ಅದೊಂದು ಕಾವಿಯನ್ನು ನೋಡಿದಾಗ ಮಾತ್ರ. ಆಮೇಲೇನಿದೆ, ಪ್ರಾರ್ಥನಾಳನ್ನು ನೋಡಿದ ಮರುಕ್ಷಣದಿಂದ ಅವನಲ್ಲಿ ಮೊಳೆತು ನಿಂತದ್ದು ಒಂದೇ ಆಸೆ: ದುಡ್ಡು ಮಾಡಬೇಕು. ಕೇವಲ ಅವಳಿಗಾಗಿ, ಅವಳು ಡಾಕ್ಟರ್ ಆಗುವುದಕ್ಕಾಗಿ, ಅವಳು ಸುಖವಾಗಿರುವುದಕ್ಕಾಗಿ ಅರಸಿಕೊಂಡು ಹೋಗಿದ್ದಿದ್ದರೆ ಈ ಹೊತ್ತಿಗೆ ಅವೆಷ್ಟೋ ಸುಖಗಳು ಎಳೆತಂದು ಈ ರೂಮಿನ ಅಂಗಳದಲ್ಲಿ ಕೆಡವಿಕೊಂಡಿರುತ್ತಿದ್ದನೇನೋ. ಮೊನ್ನೆ ಆಗಿದ್ದಾದರೂ ಏನು? ಅರ್ಧ ಗಂಟೆ ಮಾತುಕತೆ ಅಷ್ಟೆ. ಶಾಂತಪ್ಪನ ಸ್ಕೂಟರ್ನಲ್ಲಿ ಕುಳಿತೇ ಶಿವಮೊಗ್ಗೆಯ ಒಂದು ತುದಿಗಿರುವ ಗಾಡಿಕೊಪ್ಪಕ್ಕೆ ಹೋಗಿ ಬಂದಂತಾಯಿತು. ತೀರ ದೂರವೇನಲ್ಲ, ಊರ ಅಂಗಳದಲ್ಲೇ ಇದೆ ಖಾಲಿ ಜಮೀನು. ರಸ್ತೆ ಬದಿಯಲ್ಲಿ ಸ್ಕೂಟರ್ ನಿಲ್ಲಿಸಲು ಹೇಳಿ ಜಮೀನಿನ ಉದ್ದಗಲಕ್ಕೂ ಶಾಂತಪ್ಪನನ್ನು ಓಡಾಡಿಸಿದ್ದ. ಹಾಕಿದ ದುಡ್ಡಿಗೆ ನಷ್ಟವಿಲ್ಲ. ಶ್ರದ್ಧೆಯಿಂದ ಓಡಾಡಿ ಮಾಡಿದರೆ 6 ತಿಂಗಳಲ್ಲಿ ಕನಕವೃಷ್ಟಿ. ಅಸಲು, ಲಾಭ ಎಲ್ಲ ನೀವೇ ಇಟ್ಕೊಳ್ಳಿ. ನನಗೆ ಪಾಲು ಬೇಡ, ಸಂಬಳವೂ ಬೇಡ. ಪ್ರಾರ್ಥನಾ ಡಾಕ್ಟರಾಗಬೇಕು. ಅವಳ ಓದಿಗೆ ಅಂತ ಸಾಲ ಕೊಡಿ. ಸಂಬಳವಿಲ್ಲದೆ ನಿಮಗೋಸ್ಕರ ದುಡಿಯುತ್ತೇನೆ. ಬಡ್ಡಿಯಿಲ್ಲದೆ ಪ್ರಾರ್ಥನಾಳಿಗೋಸ್ಕರ ಸಾಲ ಕೊಡಿ. ಅವಳು ಡಾಕ್ಟರಾಗಿ ಬಿಳಿ ಕೋಟ್, ಕೊರಳಿಗೊಂದು ಸ್ಟೆಥಸ್ಕೋಪ್ ಧರಿಸಿಕೊಂಡು ದಾವಣಗೆರೆ ಮೆಡಿಕಲ್ ಕಾಲೇಜಿಂದ ಹೊರಬಿದ್ದ ಮಾರನೇ ದಿನದಿಂದ ನಿಮ್ಮ ಸಾಲ ತೀರಿಸಲು ಪ್ರಾರಂಭಿಸುತ್ತೇನೆ. ಆ ಹೊತ್ತಿಗೆ ಗಾಡಿಕೊಪ್ಪದ ಜಮೀನು ನಿಮ್ಮ ಬೊಕ್ಕಸ ತುಂಬಿಸಿಬಿಟ್ಟಿರುತ್ತದೆ. ನಾನು ಬರೀ ಮಾತಿನವನಲ್ಲ ಶಾಂತಪ್ಪನವರೇ, ಮಾತು ತಪ್ಪುವವನೂ ಅಲ್ಲ. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಗಾಡಿಕೊಪ್ಪಕ್ಕೆ ಬಂದು ಜಮೀನಿಗಿಷ್ಟು ಅಡ್ವಾನ್ಸ್ ಕೊಟ್ಟುಬಿಡೋಣ, ಏನಂತೀರಾ ಅಂದಿದ್ದ. ಶಾಂತಪ್ಪ ಏನೂ ಅಂದಿರಲಿಲ್ಲ. ಆತ ಉಟ್ಟ ವ್ಯಾಪಾರಿ. ಹಿಂಡುವ ಹಸು ಯಾವುದು ಅಂತ ತಕ್ಷಣ ಅರಿಯಬಲ್ಲ ಜಾಣ. ಹಿಮವಂತ ತನ್ನನ್ನು ಏನು ಕೇಳುತ್ತಿದ್ದಾನೆಂಬುದು ಅತ್ಯಂತ ಸ್ಪಷ್ಟವಾಗಿ ಶಾಂತಪ್ಪನಿಗೆ ಅರ್ಥವಾಗಿತ್ತು. ನಿಮ್ಮ ದುಡ್ಡು ನನ್ನ ಕನಸು ಭೇಟಿಯಾದರೆ ಸಾಕು, ನಿಮ್ಮ ಬೊಕ್ಕಸದ ಮೇಲೆ ಕನಕವೃಷ್ಟಿ. ಅದಿಷ್ಟು ನೀವೇ ಇಟ್ಕೊಳ್ಳಿ, ನನ್ನ ಪ್ರಾರ್ಥನಾಳಿಗೆ ಸಾಲ ಕೊಡಿ. ದೂಸ್ರಾ ಮಾತೇ ಆಡಿರಲಿಲ್ಲ ಶಾಂತಪ್ಪ. ಈಗ ಸದ್ಯಕ್ಕೆ ಎಷ್ಟು ಬೇಕು ಹೇಳು ಅಂತ ಕೇಳಿದ್ದ. ಈ ಜಮೀನಿನಲ್ಲಿ ಮೊದಲ ಕಲ್ಲು ಹೂಳಿದ ದಿನ, ನೀವು ಹಾಕಿದ ದುಡ್ಡಿಗೆ ಮೊದಲ ಪ್ರತಿಫಲ ಬಂದ ದಿನ ಅವತ್ತು ಕೇಳ್ತೀನಿ ಸಾಹುಕಾರ್ರೆ. ಅಲ್ಲಿ ತನಕ ನನಗೊಂದು ಬಿಡಿಗಾಸು ಬೇಡ ಅಂದು ಬಂದಿದ್ದ. ಅವನ ಕಣ್ಣುಗಳಲ್ಲೆಲ್ಲ ಪ್ರಾರ್ಥನಾ ಲೇಔಟ್ ಸಣ್ಣಗೆ ಮೈಮುರಿಯುತ್ತಿತ್ತು. ಎಂಥ ಚೆಂದದ ಹೆಸರಲ್ಲವೇ? Prarthana resort, Prarthana park, Prarthana community hall ಮತ್ತು ಪ್ರಾರ್ಥನಾ ಹಾಸ್ಪಿಟಲ್. ತನ್ನ ಪ್ರತಿ ಕನಸು ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಬೇಕು. ಪ್ರಾರ್ಥನಾಳ ಪಕ್ಕದಲ್ಲಿ ನಿಂತೇ ಅದನ್ನು ನನಸಾಗಿಸಿಕೊಳ್ಳಬೇಕು. ಇಷ್ಟಕ್ಕೂ ಪ್ರಾರ್ಥನಾ ಲೇಔಟ್ ಎಂಬ ಹೆಸರಿಡಲು ಮಂಡಿ ಮರ್ಚೆಂಟ್ ಶಾಂತಪ್ಪ ಒಪ್ತಾನಾ? ಗೊತ್ತಿಲ್ಲ. ತಮ್ಮ ವಂಶದ ಹೆಸರಿಡು ಅನ್ಬಹುದು, ನಂದಕ್ಕನ ಹೆಸರಿಡು ಅನ್ಬಹುದು. ಹೆಸರು ಯಾವುದಾದರೇನಂತೆ, ಕನಸು ನನ್ನದು.
ಸೆಂಟ್ರಲ್ ಲೈಬ್ರರಿಯ ನಿಶ್ಶಬ್ದದಲ್ಲಿ ಅವಳು ಕುಳಿತು ಗಂಭೀರವಾಗಿ ಓದುತ್ತಿದ್ದರೆ ಹಿಮವಂತ್ ಇನ್ನೊಂದು ಮೂಲೆಯಲ್ಲಿ ಕುಳಿತು ಮಂಜಿನಷ್ಟು ಬೆಳ್ಳಗಿನ ಹಾಳೆಯಲ್ಲಿ ಪೆನ್ಸಿಲಿನಿಂದ ಸರಸರನೆ ಕೆಲವು ಗೆರೆಗಳನ್ನೆಳೆಯತೊಡಗಿದ. ಅವನಿಗೊಂದು ಹಂತದಲ್ಲಿ ದೊಡ್ಡದಾಗಿ ನಗು ಬಂದುಬಿಟ್ಟಿತು. ನೆಲ ತನ್ನದಲ್ಲ, ಅಸಲಿಗೆ ಇಂಜಿನಿಯರ್ ಕೂಡ ಅಲ್ಲ, ಜನ್ಮದಲ್ಲೆಂದೂ ಒಂದು ಮನೆ ಕಟ್ಟಿದವನಲ್ಲ, ಎಷ್ಟು ಎಕರೆಗೆ ಎಷ್ಟು ಸೈಟ್ಗಳಾಗುತ್ತವೆಂಬುದೂ ಅಂದಾಜಿಗಿಲ್ಲ. ಇಲ್ಲಿ ರಸ್ತೆ, ಇಲ್ಲಿ ಬಾವಿ, ಇಲ್ಲೊಂದು ಪಾರ್ಕು, ಮೂಲೆಯಲ್ಲೊಂದು ದೇವಸ್ಥಾನ, ಶಾಲೆಗೆ ಅಂತ ಮಗುವನ್ನು ಲೇಔಟ್ನಿಂದಾಚೆಗೆ ಕಳಿಸಲೇಬೇಕಿಲ್ಲ, ಪುಟ್ಟ ಶಾಲೆ ಕಟ್ಟುತ್ತೇನೆ, ನರಸಿಂಹಯ್ಯನವರೇ ಬಂದು ಶಾಲೆ ನಡೆಸಿಕೊಡುವಂತಿದ್ರೆ. ಅಷ್ಟೇ ಅಲ್ಲ, ಸುಮ್ಮನೆ ಫೋನ್ ಮಾಡಿ ಹೇಳಿದರೆ ಸಾಕು, ಅಕ್ಕಿ, ಬೇಳೆ, ಎಣ್ಣೆ, ಹಿಟ್ಟು, ತರಕಾರಿ, ಲೈಟು ಬಿಲ್ಲು, ನೀರಿನ ಬಿಲ್ಲು, ಮನೆ ಕಂದಾಯ ಎಲ್ಲ ತೂಗಿಸಿಕೊಂಡು ಹೋಗುವವರಿರುತ್ತಾರೆ. ಬೇಜಾರಾದರೆ ಪುಟಾಣಿ ಸಿನಿಮಾ ಹಾಲು, ಕಾಯಿಲೆ ಬಿದ್ದರೆ ಪ್ರಾರ್ಥನಾ ಹಾಸ್ಪಿಟಲ್, ಮದುವೆಗಳಿಗೊಂದು ಛತ್ರ, ಚಿಕ್ಕ ಪಾರ್ಟಿ ಹಾಲು, ದೊಡ್ಡ ಆಟದ ಬಯಲು, ಒಂದು ಪ್ಲೇ ಹೋಮ್. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ನೆರೆಯವರನ್ನು ನೀವೇ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಪಕ್ಕದ ಸೈಟ್ ಯಾರಿಗೆ ಮಾರಬೇಕು ಅವರನ್ನು ನೀವೇ ಕರೆತನ್ನಿ, ನಿಮಗೊಂದಿಷ್ಟು ಕಮಿಷನ್. ಜಮೀನು ನಮ್ಮದಿರಬಹುದು, ಮನೆ ಕಟ್ಟಿಕೊಡುವವರು ನಾವೇ ಇರಬಹುದು, ಜೀವನ ಪೂರ್ತಿ ಒಟ್ಟಿಗಿರಬೇಕಾದವರು ನೀವೇ ಅಲ್ವೇ? Choose the neighbour. ಬಿಳಿ ಹಾಳೆಯ ಬ್ರೋಷರಿನ ಮೇಲೆ ಹಾಗಂತ ಕೊನೆಯ ವಾಕ್ಯ ಬರೆದು ತಲೆ ಎತ್ತಿ ನೋಡಿದ. ಪ್ರಾರ್ಥನಾ ಬಯಾಲಜಿಯಲ್ಲಿ ಮುಳುಗಿ ಹೋಗಿದ್ದಳು. ಒಂದೇ ಒಂದು ಸಲ ಅವಳೊಂದಿಗೆ ತನ್ನ ಕನಸು ಹಂಚಿಕೊಳ್ಳೋಣವೇ ಅಂದುಕೊಂಡ. ಓದುತ್ತಾ ಕುಳಿತವಳನ್ನು ಕದಲಿಸಲು ಮನಸ್ಸಾಗಲಿಲ್ಲ. ಅಸಲಿಗೆ ಇದೆಲ್ಲ ವಿವರ ಅವಳಿಗೆ ಗೊತ್ತಾಗುವುದೇ ಬೇಡ. ಪ್ರಾರ್ಥನೆ ಫಲಿಸಿದ ಕೊನೆಯ ದಿನ ಇದನ್ನೆಲ್ಲ ಹೇಳಿದರಾಯಿತು. ಬ್ರೋಷರ್ ಮಡಚಿ ಜೇಬಿಗಿಟ್ಟುಕೊಂಡ ಹಿಮವಂತ್. ಮತ್ತೊಮ್ಮೆ ಪ್ರಾರ್ಥನಾಳನ್ನೇ ನೋಡಿದ. ಬಯಾಲಜಿ ಆವರಿಸಿಕೊಂಡಿತ್ತು. ಲೈಬ್ರರಿ ಮುಚ್ಚುವ ಹೊತ್ತಿಗೆ ಹಿಂತಿರುಗಿದರಾಯಿತು ಅಂದುಕೊಂಡವನೇ ಕುರ್ಚಿಯಿಂದ ಎದ್ದು ಹೊರಬಿದ್ದ. ನೀನು ಇಂಜಿನಿಯರ್ ಅಲ್ಲ ಅಂದರೆ ನಂಬೋಕಾಗಲ್ಲ. ಇವತ್ತಿನ ತನಕ ಯಾವುದೇ ವ್ಯಾಪಾರ ಮಾಡಿಲ್ಲ ಅಂತೀಯ. ಕೈಲಿ ನಯಾಪೈಸೆ ಇಲ್ಲ ಅನ್ನೋದು ನಿನ್ನ ಮುಖ ಮತ್ತು ಶರ್ಟು ನೋಡಿದ್ರೆ ಗೊತ್ತಾಗುತ್ತೆ. ಆದರೆ ತಮ್ಮ ನಿಮ್ಮ ನೆರೆಮನೆಯವರನ್ನು ನೀವೇ ಆಯ್ಕೆ ಮಾಡಿಕೊಳ್ಳಿ ಅನ್ನೋ ಸ್ಲೋಗನ್ ಇದೆಯಲ್ಲ, ಬಿ ಶೂರ್ ಶಿವಮೊಗ್ಗ ಧಗ್ಗೆಂದು ಹೋಗ್ತದೆ. ಕೈತುಂಬ ದುಡ್ಡು ಮಾಡ್ತೀಯ. ಮುಂದಿನ ಪ್ರಾಜೆಕ್ಟ್ ಕೈಗೆತ್ತಿಕೊಳ್ಳೋ ಹೊತ್ತಿಗೆ ಈ ಊರಿನ ಶ್ರೀಮಂತರು ದುಡ್ಡಿನ ಚೀಲ ಹಿಡ್ಕೊಂಡು ನಿನಗೋಸ್ಕರ, ಅವ್ರದ್ದೊಂದು ಪಾರ್ಟ್ನರ್ಶಿಪ್ಗೋಸ್ಕರ ಕಾದಿರ್ತಾರೆ. Good luck. ನಾಳೆ ಸಂಜೆ ಹೊತ್ತಿಗೆ ಒಂದು ಸ್ಕೆಚ್ ಮಾಡಿಟ್ಟಿರ್ತೀನಿ, ನೀನು ಬಂದು ನೋಡಿದ್ರೆ ಮುಂದಿನ ಕೆಲಸ ಮಾಡ್ಬೋದು. ಬ್ರೋಷರ್ ಪೂರ್ತಿಯಾಗಿ ಪ್ರಿಂಟಾಗಿ ಬರೋದಕ್ಕೆ 8 ದಿನ ಬೇಕು. ತುಂಬ ಅವಸರದಲ್ಲಿರೋ ಹಾಗೆ ಕಾಣ್ತಿದ್ದೀಯ. ಮುಂದಿನ ಪ್ರಾಜೆಕ್ಟ್ಗೆ ಹೀಗೆ ಅವಸರ ಮಾಡ್ಕೋಬೇಡ. ಹಿಮವಂತನಿಗಿಂತ 4 ವರ್ಷಕ್ಕೆ ಹಿರಿಯವನಿರಬಹುದು ಆತ. ಮೂಲತಃ ಕಲಾವಿದ. ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದಾನೆ. ಬುದ್ಧಿ ಬಳಸಿದ್ದರಿಂದ ಬಳಸಿದ್ದಿದ್ದರೆ ಇಂಥ 10 ಲೇಔಟ್ಗಳನ್ನು ಆತ ಇವತ್ತಿಗೆ ಮಾಡಿ ಮುಗಿಸಬಹುದಿತ್ತು. ಆದರೆ ಬುದ್ಧಿ ಯಾರ ಸೊತ್ತೂ ಅಲ್ಲ. ಶಿವಮೊಗ್ಗದ ಶ್ರೀಮಂತರಿಗೆ ಮದುವೆ ಕಾರ್ಡ್, ಬ್ರೋಷರ್, ಸಣ್ಣಪುಟ್ಟ ಪ್ಲಾನ್ಗಳನ್ನು ಮಾಡಿಕೊಡುತ್ತಾ ಕುಳಿತಿದ್ದಾನೆ. ಕಣ್ಣುಗಳಲ್ಲಿ ಚುರುಕುತನವಿದೆ. ಬ್ರೋಷರ್ಗೊಂದು ಕಲಾತ್ಮಕತೆ ತಂದುಕೊಡಬಲ್ಲ ಜಾಣ. ಈಗಾಗಲೇ ಮುಂದಿನ ಪ್ರಾಜೆಕ್ಟ್ನ ಬಗ್ಗೆ ಮಾತನಾಡುತ್ತಾನೆ. ನನ್ನ ಪಾಲಿಗೆ ಮುಂದಿನ ಪ್ರಾಜೆಕ್ಟ್ ಅಂತ ಯಾವುದೂ ಇಲ್ಲ ಸರ್. ಏನೇ ಮಾಡಿದರೂ ಇನ್ನು 5 ವರ್ಷಗಳನ್ನು ಹೀಗೆ ಇನ್ನೊಬ್ಬರಿಗೋಸ್ಕರ ಅಂತ ಮಾಡ್ತಿರಬೇಕು. ಐದನೇ ವರ್ಷ ಮುಗಿದ ಮಾರನೇ ದಿನ ನನ್ನದು ಅಂತ ಸ್ವಂತದ ಬದುಕು ಶುರುವಾಗುತ್ತೆ. ಅದರ ಹೆಸರು ಪ್ರಾರ್ಥನಾ. ಎದುರಿಗೆ ಕುಳಿತ ಕಲಾವಿದನಿಗೆ ಹಾಗಂತ ಹೇಳೋಣವೆಂದುಕೊಂಡನಾದರೂ ಹಿಮವಂತ್ ತುಟಿ ಬಿಚ್ಚಲಿಲ್ಲ. ಎಂಟನೇ ದಿನದ ಹೊತ್ತಿಗೆ ಬ್ರೋಷರ್ಗೋಸ್ಕರ ಬರ್ತೀನಿ. ಬ್ರೋಷರ್ ನನ್ನ ಕೈಗೆ ತಲುಪಿದ ಮೂರನೇ ದಿನ ನಿಮ್ಮ ಬಿಲ್ ಚುಕ್ತಾ ಆಗ್ತದೆ. ನನ್ನನ್ನು ನೀವು ನಂಬಬೇಕು ಅಂದವನೇ ಎದ್ದು ನಿಂತ. ಇವನನ್ನು ನಂಬದಿರುವುದಾದರೂ ಹೇಗೆ ಅಂತ ಆತನನ್ನೇ ಕೇಳಿಕೊಳ್ಳುವವನಂತೆ ಕುಳಿತಿದ್ದ ಕಲಾವಿದ. ಅವತ್ತು ಇಳಿಸಂಜೆ ಪ್ರಾರ್ಥನಾ ಮತ್ತು ಹಿಮವಂತ್ ಲೈಬ್ರರಿಯಿಂದ ಹೊರಬಿದ್ದಾಗ ಸಣ್ಣಗೆ ಕತ್ತಲು ಶಿವಮೊಗ್ಗೆಯನ್ನು ತಬ್ಬಿಕೊಳ್ಳುತ್ತಿತ್ತು. ಯಾವ ಕಡೆಯಿಂದ ಮೊಳ ಹಾಕಿದರೂ ಶಿವಮೊಗ್ಗದಲ್ಲಿರುವುದು ಒಂದೇ ಪಾರ್ಕು. ಕತ್ತಲಾದ ಮೇಲೆ ಪ್ರಾರ್ಥನಾಳೊಂದಿಗೆ ಕೂಡಬಹುದಾದಂಥ ಜಾಗವೇ ಅಲ್ಲ. ಹಗಲಿಡೀ ಓದಿ ದಣಿದವಳಿಗೆ ಪಾರ್ಕಿನಲ್ಲಿ ಒಂದೈದು ನಿಮಿಷ ಕೂತೆದ್ದರೆ ಮನಸ್ಸಿಗೆ ಮುದವೆನಿಸಬಹುದು. ಇವತ್ತು ಬೇಡ, ಪ್ರಾರ್ಥನಾಳಿಗೋಸ್ಕರವೇ ಒಂದು ಪಾರ್ಕ್ ಸೃಷ್ಟಿಸುತ್ತೇನೆ. ಜಗತ್ತಿನ ಯಾವ ಗಂಡು ಯಾವ ಹೆಣ್ಣು ಎಷ್ಟೊತ್ತಿನಲ್ಲಿ ಬೇಕಾದರೂ ಕುಳಿತು ಮನಸ್ಸು ಹಗುರ ಮಾಡಿಕೊಳ್ಳಬಹುದಾದಂಥ ಅದ್ಭುತವಾದ ಪಾರ್ಕ್. ಅಲ್ಲಿ ನಾನಿರುತ್ತೇನೆ, ಪ್ರಾರ್ಥನಾ ಇರುತ್ತಾಳೆ. ಅನತಿ ದೂರದಲ್ಲೇ ನಮ್ಮ ಮಗು ಆಡುತ್ತಿರುತ್ತದೆ. ಅದರ ಹೆಸರು ಹಿಮಾಂಶು. ಮನೆಯತ್ತ ನಡೆಯುತ್ತಾ ನಡೆಯುತ್ತಾ ಕನಸುಗಳಲ್ಲಿ ಮುಳುಗಿ ಹೋದ ಹಿಮವಂತ್. ನಡೆಯುವಾಗ ಎರಡು ಸಲ ಅವನ ಭುಜ ಅವಳ ಭುಜದ ತಿರುವಿಗೆ ತಾಕಿದಂತಾಯಿತು. ಮೆಲುದನಿಯಲ್ಲಿ ಸಾರಿ ಅಂದಿದ್ದಳು ಪ್ರಾರ್ಥನಾ. ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಅವನಿರಲೇ ಇಲ್ಲ. ಅವನ ಕನಸಿಗೆ ಕನಸು ಹುಟ್ಟುತ್ತಿತ್ತು. ಅವತ್ತೇ ರಾತ್ರಿ ಮೊದಲ ಬಾರಿಗೆ ಹಿಮವಂತನ ಲುಂಗಿ ಜುಬ್ಬ ಬಿಚ್ಚಿ ಕಪ್ಪು ನೈಟಿ ತೊಟ್ಟಿದ್ದಳು ಪ್ರಾರ್ಥನಾ. ಹಾಲು ಬಿಳುಪಿನ ಹುಡುಗಿ ಕೋಣೆಯೊಳಗಿನ ಸಣ್ಣ ದೀಪಕ್ಕೂ ಫಳಫಳಿಸುತ್ತಿದ್ದಳು. ಇನ್ನೇನು ಎರಡು ತುತ್ತು ತಿಂದು ಹಿಮವಂತ್ ಧ್ಯಾನಕ್ಕೆ ಕೂಡುವ ಹೊತ್ತಿಗೆ ತಾನು ಮಲಗಿಬಿಡಬೇಕು ಅಂದುಕೊಳ್ಳುತ್ತಿದ್ದಂತೆಯೇ ಊಟ ಮುಗಿಸೋಣ ಪ್ರಾರ್ಥನಾ, ಈ ಪುಟ್ಟ ಕೋಣೆಗೊಂದು ಟೆರೇಸ್ ಇದೆ. ಮೆಟ್ಟಿಲಿಲ್ಲ. ನನಗೆ ಕಷ್ಟವಾಗಲಾರದು ಹತ್ತೋದಕ್ಕೆ. ಕೊಂಚ ಧೈರ್ಯ ಮಾಡಿದರೆ ನೀನೂ ಹತ್ತಿಬಿಡಬಲ್ಲೆ. ಇವತ್ತು ಆಕಾಶದಲ್ಲಿ 14ನೇ ಚಂದ್ರನಿದ್ದಾನೆ. ನಿನಗೆ ಅಭ್ಯಂತರವಿಲ್ಲದಿದ್ದರೆ ಮಧ್ಯರಾತ್ರಿಯ ತನಕ ಕೂತಿದ್ದು ಬರೋಣ ಹೇಳಿದ ಹಿಮವಂತ್. ಓದಿದ ಅಷ್ಟೂ ಬಯಾಲಜಿ ಒಂದೇ ಕ್ಷಣಕ್ಕೆ ಮರೆತು ಹೋಗುವಂತಾಯಿತು. ಅಕ್ಷರಶಃ 2 ನಿಮಿಷದಲ್ಲಿ ಊಟ ಮುಗಿಸಿದಳು. ಹಿಮವಂತ್ ಯಾವತ್ತೂ ಇಷ್ಟೊಂದು ಭಾವುಕನಾಗಿ ಮಾತನಾಡಿದವನಲ್ಲ. ಹುಣ್ಣಿಮೆಗೆ ಸಮುದ್ರ ಉಕ್ಕಿತಾ? ಶಾಂತಪ್ಪನವರ ಮನೆಯ ಕಾಂಪೌಂಡಿನ ಮೇಲೆ ಕಾಲಿಟ್ಟು ಕಿಟಕಿಯ ಸರಳುಗಳ ಆಧಾರ ಮಾಡಿಕೊಂಡು ಒಂದೇ ನೆಗೆತದಲ್ಲಿ ಟೆರೇಸ್ ತಲುಪಿದ ಹಿಮವಂತ್. ಮೇಲಿನಿಂದಲೇ ಪ್ರಾರ್ಥನಾಳೆಡೆಗೆ ಕೈಚಾಚಿದ. ಅವಳ ಅಂಗೈ ಆಗಲೇ ಬೆವೆತು ತಣ್ಣಗಾಗಿತ್ತು. ಕಿಟಕಿಯ ಸರಳು ಆಧಾರ ಮಾಡಿಕೊಂಡು ಟೆರೇಸಿನತ್ತ ದೇಹವನ್ನು ಮೇಲಕ್ಕೆತ್ತಬೇಕೆಂದು ಅವಳಿನ್ನೂ ಅಂದುಕೊಳ್ಳುವಷ್ಟರಲ್ಲೇ ಹಿಮವಂತನ ಬಲಿಷ್ಠ ಬಾಹುಗಳು ಅವಳ ರಟ್ಟೆ ಹಿಡಿದು ಅನಾಮತ್ತಾಗಿ ಮೇಲಕ್ಕೆತ್ತಿಕೊಂಡಿದ್ದವು.
ಮೊದಲು ಕಿಟಕಿಗೆ, ಆಮೇಲೆ ಟೆರೆಸ್ಸಿನ ಪುಟ್ಟ ಕೊಂಬಿಗೆ, ಆಮೇಲೆ ಹಿಮವಂತನ ಬಂಡೆ ಅರಿವಿನಂತಹ ಎದೆಗೆ ಪ್ರಾರ್ಥನಾಳ ಇಡೀ ದೇಹ ಎರಡೆರಡು ಕ್ಷಣ ತಾಗಿ ತೀಡಿ ಸಾಗಿ ಗಾಳಿಯಲ್ಲಿ ತಾರಾಡಿದಂತಾಗಿ ಕಡೆಗೆ ಟೆರೆಸ್ಸಿನ ಮೇಲೆ ಸ್ಥಿರವಾಯಿತು. ಹಿಮವಂತನ ತೋಳುಗಳಲ್ಲಿ ಅಂಥದ್ದೊಂದು ಯಮಶಕ್ತಿ ಇದೆ ಎಂಬುದು ಅವಳಿಗೆ ಗೊತ್ತಾದದ್ದೇ ಅವತ್ತು. ಅವನ ದೇಹದಿಂದ ಹಿತವಾಗಿ ಬೆವತ ವಾಸನೆಯೊಂದು ಬೆಳದಿಂಗಳಿನೊಂದಿಗೆ ಬೆರೆತು ಮತ್ತು ಹುಟ್ಟಿಸುವಂತಿತ್ತು. ಅಂಗಿ ತೊಟ್ಟ ಎದೆಯೊಳಗಿನಿಂದ ಎಂಥದ್ದೋ ಬಿಸುಪು ಹೊರಹೊಮ್ಮುತ್ತಿತ್ತು. ಟೆರೆಸ್ಸಿನ ಮೇಲಕ್ಕೆ ಹಾಗೇ ಅನಾಮತ್ತಾಗಿ ರೆಟ್ಟೆ ಹಿಡಿದೆತ್ತಿ ಸ್ಥಾಪಿಸಿದ ಹಿಮವಂತ್ ನಿಡಿದಾಗಿ ನಿಟ್ಟುಸಿರಿಟ್ಟು ಅವಳ ದೇಹಕ್ಕೆ ತಾಕಿಕೊಂಡವನಂತೆ ಹಾಗೇ ಎರಡು ಕ್ಷಣ ನಿಂತುಬಿಟ್ಟಿದ್ದ. ಈ ಕ್ಷಣಗಳನ್ನು ಜೀವಮಾನ ಪರ್ಯಂತ ಹೀಗೇ ಜಾರಿಯಲ್ಲಿಡು ದೇವರೇ ತನ್ನೊಳಗೆ ತಾನೇ ಹೇಳಿಕೊಂಡಳು ಪ್ರಾರ್ಥನಾ. ಇಂಥ ದಿವ್ಯ ಬೆಳದಿಂಗಳಿನಲ್ಲಿ ಪ್ರಾರ್ಥನಾ ಹಾಸ್ಪಿಟಲ್ನ ವಿಶಾಲವಾದ ಟೆರೆಸ್ ಅದೆಷ್ಟು ಸ್ಪಷ್ಟವಾಗಿ ಫಳಫಳಿಸುತ್ತಿರುತ್ತದೋ. ಎರಡು ಆರಾಮ್ ಕುರ್ಚಿಗಳಲ್ಲಿ ನಾವಿಬ್ಬರೇ ಕುಳಿತಿರುತ್ತೇವೆ. ಪುಟ್ಟ ಜೋಲಿಯಲ್ಲಿ ನೀಲಿ ಸ್ವೆಟರ್ ಹಾಕಿಕೊಂಡ ನಮ್ಮ ಮಗು ಬೆಳದಿಂಗಳಿಗೆ ಹೊಳೆಯುತ್ತಾ ನಿದ್ದೆ ಹೋಗಿರುತ್ತದೆ. ಅದರ ಹೆಸರು ಹಿಮಾಂಶು. ಹಾಗೇ ಅವರಿಬ್ಬರೂ ಅರ್ಧ ರಾತ್ರಿಯ ತನಕ ಟೆರೆಸ್ಸಿನ ಪುಟ್ಟ ಕೊಂಬಿಗೆ ಆತುಕೊಂಡು ಕುಳಿತು ಒಂದಕ್ಕೊಂದು ಸಂಬಂಧವೇ ಇಲ್ಲದ, ಆದರೆ ಒಂದೇ ದಿಕ್ಕಿನಲ್ಲಿ ಪ್ರವಹಿಸುತ್ತಿದ್ದ ಎರಡು ನವಿರಾದ ಕನಸುಗಳನ್ನು ನೆವರಿಸುತ್ತಾ ಕಳೆಯುತ್ತಿದ್ದರೆ ಅನತಿ ದೂರದಿಂದಲೇ ಕಿಚುಗುಟ್ಟುವ ಹಳೆ ಸೈಕಲನ್ನು ತುಳಿಯುತ್ತಾ ಬಂದ ರಸೂಲ್ ಜಮಾದಾರ್ ಅದೇನೋ ಇದ್ದಕ್ಕಿದ್ದಂತೆ ಖುಷಿಗೊಂಡವನಂತಾಗಿ ಜೇಬಿನೊಳಗಿಂದ ಸೀಟಿ ತೆಗೆದು ಜೋರಾಗಿ ಊದಿದ. ಪ್ರಾರ್ಥನಾ ಹಿಮವಂತನ ಭುಜಕ್ಕೆ ತಲೆಯಾನಿಸಿದ್ದೇ ಆವಾಗ. ಮೊದಲು ಚೇತರಿಸಿಕೊಂಡದ್ದು ಹಿಮವಂತನಲ್ಲ, ಪ್ರಾರ್ಥನಾ. ಹೆಣ್ಣಿನ ದೇಹವೇ ಹಾಗೆ, ಬೇಗ ಕರಗುತ್ತೆ, ಅಷ್ಟೇ ಬೇಗ ಸಾಂದ್ರಗೊಳ್ಳುತ್ತದೆ. ದೇಹದ ಬಗ್ಗೆ ಎಚ್ಚರವಹಿಸುವುದು ಹೆಣ್ಣಿಗೆ ಜನ್ಮತಃ ಬಂದ ವಿದ್ಯೆ. ಅದಕ್ಕಲ್ಲವೇ ಅಲ್ಲ ಪ್ರಾರ್ಥನಾ ಚೇತರಿಸಿಕೊಂಡದ್ದು. ಅವಳಿಗೆ ಹಿಮವಂತನಿಗಿಂತ ಹೆಚ್ಚು ಗೊತ್ತು ದೇಹಗಳ ಬಗ್ಗೆ. ಡಾಕ್ಟರ್ ಆಗೋ ಹುಡುಗಿಗೆ ಗೊತ್ತಿರುವಂತಹ ಸಂಗತಿಗಳೇನಲ್ಲ. ಅವಳಿಗೆ ಕಾಮ ಗೊತ್ತು, ಪ್ರೇಮ ಗೊತ್ತಿರಲಿಲ್ಲ. ರಾತ್ರಿಗಳೆಂದರೆ ಏನು ಅಂತ ಗೊತ್ತು, ಬೆಳದಿಂಗಳ ಅನುಭೂತಿ ಇರಲಿಲ್ಲ. ಹಿಮವಂತ ಅಂದುಕೊಂಡಷ್ಟು ಮುಗ್ಧೆ ಅಲ್ಲ ಪ್ರಾರ್ಥನಾ. ಅದಕ್ಕೆ ಬೇಗ ಚೇತರಿಸಿಕೊಂಡಳು. ಟೆರೆಸ್ಸಿನ ಮೇಲಕ್ಕೆ ಹತ್ತಿ ನಿಂತ ಕ್ಷಣದಲ್ಲೇ ಅಪ್ರಯತ್ನಪೂರ್ವಕವಾಗಿ ಒಂದಕ್ಕೊಂದು ತಾಕಿ ನಿಂತು ಸ್ಥಿರಗೊಂಡು ಬಿಟ್ಟ ದೇಹಗಳ ಪೈಕಿ ಮೊದಲು ಕದಲಿ ಬೇರೆ ಆದದ್ದೇ ಪ್ರಾರ್ಥನಾಳ ದೇಹ. ಅವನು ಮಾತ್ರ ಹಾಗೆಯೇ ನಿಂತಿದ್ದ. ಆಕಾಶದಲ್ಲಿ ದೇವತೆಗಳು ಸುರಿಯುತ್ತಿರುವ ಅಮೃತಧಾರೆಗೆ ಮೈಯೊಡ್ಡಿದ್ದಾನೇನೋ ಎಂಬಂತೆ ಹಿಮವಂತನ ಕಣ್ಣುಗಳು ಅರ್ಧ ನಿಮೀಲಿತವಾಗಿದ್ದವು. ಅವುಗಳಲ್ಲಿ ಆವೇಶವಿರಲಿಲ್ಲ, ಆಲೋಚನೆ ಇತ್ತು. ಅಪ್ಪುಗೆ ಎಂದರೆ, ಸ್ಪರ್ಶವೆಂದರೆ, ದೇಹಗಳ ಬೆಸುಗೆ ಎಂದರೆ ಇದೇನಾ? ಇದಕ್ಕೇನಾ ಸಮಸ್ತ ಮಾನವಕೋಟಿ ಅಷ್ಟೊಂದು ಚಡಪಡಿಸಿ ಕಾಯುವುದು? ಹಿಮವಂತ ಅದನ್ನು ಯೋಚಿಸುತ್ತಿರಲಿಲ್ಲ. ಅವನನ್ನು ಕಾಡುತ್ತಿದ್ದುದು ಮತ್ತದೇ ಪ್ರಶ್ನೆ. ಪ್ರಾರ್ಥನಾಳನ್ನು ಪ್ರೀತಿಸುತ್ತಿದ್ದೇನಾ?
ಇಲ್ಲ ಮದುವೆಯಾಗುವಷ್ಟು? ಕೊಂಚ ಹೊತ್ತಿನ ನಂತರ ವಾಸ್ತವಕ್ಕೆ ಬಂದನೆಂಬಂತೆ ಮೈ ಸಡಿಲಗೊಳಿಸಿದ. ಅನತಿ ದೂರದಲ್ಲಿ ನಿಂತ ಪ್ರಾರ್ಥನಾಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದ. ಈಗಷ್ಟೇ ತಾನು ಮುಟ್ಟಿದ ಹುಡುಗಿ ಧಗೆಯಾರಲೆಂಬಂತೆ ಬೆಳದಿಂಗಳಿಗೆ ತೊಯ್ಯುತ್ತಿದ್ದಾಳೆ. ಕಣ್ಣುಗಳಲ್ಲಿ ಆಗಷ್ಟೇ ನಡೆದುಹೋದ ಅನಿರೀಕ್ಷಿತವಾದುದಕ್ಕೆ ಪಶ್ಚಾತ್ತಾಪವಿಲ್ಲ. ಪುಟ್ಟದೊಂದು ಸಂತೃಪ್ತಿಯಿದೆ. ಹಾಗಾದರೆ ಪ್ರಾರ್ಥನಾ ಕೂಡ ತನ್ನನ್ನು ಪ್ರೀತಿಸುತ್ತಾಳಾ? ಮದುವೆಯಾಗುವಷ್ಟು? ಸಾಮಾನ್ಯವಾಗಿ ಆ ವಯಸ್ಸಿನ ಹುಡುಗಿಯನ್ನು ಶಾಶ್ವತವಾಗಿ ಅವಳ ಮನೆಯಿಂದ ಓಡಿಸಿಕೊಂಡು ಬಂದುಬಿಡುವ ಮುನ್ನ ರಾತ್ರಿ ಎಂಥ ಹುಡುಗನೂ ಈ ಎರಡು ಪ್ರಶ್ನೆಗಳನ್ನು ಕೇಳಿಯೇ ಇರುತ್ತಾನೆ. ಪ್ರೀತಿಸದಿದ್ದರೆ? ಮದುವೆಯಾಗಲು ಒಪ್ಪದಿದ್ದರೆ? ಹಾಗೆ ಶಾಶ್ವತವಾಗಿ ಮನೆಯ ಬಂಧ ಕಳಚಿಕೊಂಡು ಬಂದು ಬಿಡ್ತಾಳಾ ಹುಡುಗಿ? ಗೊತ್ತಿಲ್ಲ. ತಾನು ಮಾತ್ರ ಯಾವ ಪ್ರಶ್ನೆಯನ್ನೂ ಕೇಳಿರಲಿಲ್ಲ. ಇವತ್ತಿನ ಈ ತನಕ ಕೇಳಿಲ್ಲ. ತನ್ನ ಪ್ರಶ್ನೆಗಳೇ ತನ್ನಲ್ಲಿನ್ನೂ ಬಗೆಹರಿದು ಮೂರ್ತರೂಪ ಪಡೆದಿಲ್ಲ. ನಿಜಕ್ಕೂ ತಾನು ಪ್ರಾರ್ಥನಾಳನ್ನು ಪ್ರೀತಿಸುತ್ತಿದ್ದೀನಾ? ಪ್ರೀತಿಯೆಂದರೆ ಹೀಗೆ ಓಡಿ ಬರಬಹುದೇನಾ? ಊರಿಂದೂರಿಗೆ ಹಠಕ್ಕೆ ಬಿದ್ದು ನಡೆದು ಬರುವುದಾ? ಹೆಬ್ಬೆರಳು ಸಿಡಿದ ಕಾಲಿಗೆ ಉಗುರು ಬೆಚ್ಚಗಿನ ನೀರು ಹನಿಸಿ ಹಿತವಾದದ್ದೊಂದು ಕಂಫರ್ಟ್ ಒದಗಿಸಬಹುದೇನಾ? ಹೋಟ್ಲಿಂದ ಇಡ್ಲಿ ತಂದು ತಿನ್ನಿಸಿದಷ್ಟೇ ಸಹಜವಾಗಿ ಅನಾಯಾಸವಾಗಿ ಅವಳ ಭಾಗ್ಯಕ್ಕೊಂದು ಡಾಕ್ಟರಿಕೆ ತಂದುಕೊಡುತ್ತೇನೆಂದು ಹೊರಡುವುದೇನಾ? ತಮ್ಮಿಬ್ಬರ ಮಧ್ಯೆ ಒಂದ್ಯಾವುದೋ ಅವ್ಯಕ್ತ ಒಪ್ಪಂದವಿದೆಯೆಂಬುದು ಪ್ರಾರ್ಥನಾಳಿಗಿಂತ ಚೆನ್ನಾಗಿ ತನಗೆ ಗೊತ್ತು. ಆದರೆ ಎಲ್ಲ ಒಪ್ಪಂದಗಳೂ ಪ್ರೀತಿಯೇನಾ? ಹಿಮವಂತನಿಗೆ ಕಾಂಕ್ಷೆಗಳ ಮೇಲೆ ಉದ್ಭವಗೊಳ್ಳುವ ಪ್ರೀತಿ ಯಾವತ್ತೂ ಬೇಕಿರಲಿಲ್ಲ. ಅಸಲಿಗೆ ಆ ತನಕ ಒಬ್ಬ ನರಸಿಂಹಯ್ಯನವರನ್ನು ಬಿಟ್ಟು ಅವನು ಯಾರನ್ನೂ ಪ್ರೀತಿಸಿರಲಿಲ್ಲ. ಅವಶ್ಯಕತೆಗಳಿಗೆ ಹುಟ್ಟಿಕೊಳ್ಳುವುದು ಪ್ರೀತಿಯಲ್ಲ, ಅದು ಹೊಂದಾಣಿಕೆ. ಬೆಳಿಗ್ಗೆ ಎದ್ದು ರೇಡಿಯೋದಲ್ಲಿ ಸಿನಿಮಾ ಹಾಡು ಕೇಳುವ ಹುಡುಗಿ ಯಾರನ್ನಾದರೂ ಪ್ರೀತಿಸಲೇಬೇಕು ಅಂತ ನಿರ್ಧರಿಸಿದರೆ ಸಂಜೆ ಹೊತ್ತಿಗೆ ಅವಳಿಗೊಂದು ಪ್ರೀತಿ ಸಿಕ್ಕಿಬಿಡುತ್ತದೆ. ಕೈಚಾಚಿದ ಹುಡುಗಿಯನ್ನು ತಿರಸ್ಕರಿಸುವ ಹುಡುಗರು ಜಗತ್ತಿನಲ್ಲಿ ತೀರಾ ಅಪರೂಪ. ಅದಲ್ಲ ತಾನು ಬಯಸಿದ್ದು. ಒಂದು ಪ್ರೀತಿ ಉದ್ಭವವಾಗಲಿಕ್ಕೆ ನೂರು ಜರೂರತ್ತುಗಳು ಸೃಷ್ಟಿಯಾಗಬೇಕು. ಕನಸುಗಳ ಫಸಲು ಎದ್ದು ನಿಲ್ಲಬೇಕು. ಒಬ್ಬರನ್ನೊಬ್ಬರು ಜೀವನ ಪರ್ಯಂತ ಭರಿಸುತ್ತೇವೆಂಬ ನಂಬಿಕೆ ಹುಟ್ಟಿದರೆ ಸಾಲದು, ಭರಿಸಲೇಬೇಕೆಂಬ ತೀರ್ಮಾನ ಮಾಡಿಕೊಂಡರೂ ಸಾಲದು. ಪ್ರೀತಿಯೆಂದರೆ ಒಬ್ಬರನ್ನೊಬ್ಬರು ಕೇವಲ ಭರಿಸುವಂತಹದ್ದಲ್ಲ, ಕೂಡಿ ನಡೆಯುವಂಥದ್ದೂ ಅಲ್ಲ, ಕೈಹಿಡಿದು ನಡೆಸುವಂಥದ್ದೂ ಅಲ್ಲ. ಪ್ರೀತಿ ತಂಬುಗೆಯಲ್ಲ, ಪ್ರೀತಿ ಉನ್ಮಾದವಲ್ಲ, ಪ್ರೀತಿ ನಿಟ್ಟುಸಿರೂ ಅಲ್ಲ. ಹಿಮವಂತನ ಪಾಲಿಗೆ ಪ್ರೀತಿ ಎಂಬುದು ಸದ್ದಿಲ್ಲದೆ ಸಂಭವಿಸುವ ಸಂಗತಿ. ಮೂರು ಸಂಜೆಯ ಹೊತ್ತಿನಲ್ಲಿ ಕತ್ತಲಿನೊಳಕ್ಕೆ ಬೆಳಕು ಲೀನವಾಗುವಂತಹ ಕ್ರಿಯೆ. ಬಿಸಿಲ ನೆತ್ತಿಯ ಮೇಲೆ ಮಡುಗಟ್ಟುವಂತಹ ಮೋಡ. ತನ್ನ ಬಯಕೆಗಳಿಲ್ಲದ ಶುಷ್ಕ ದಾರಿಯೊಳಗೆ ಎಲ್ಲಿಂದಲೋ ಒಂದು ಕಾಲು ದಾರಿಯೆಂಬಂತೆ ಪ್ರಾರ್ಥನಾಳ ಕನಸು ನಡೆದು ಬಂದು ಕೂಡಿಕೊಂಡಂತಹ ಯೋಗಾಯೋಗ ಯಾವ ವಿವರಣೆಗೂ ನಿಲುಕದಂತಹದ್ದಾಗಿರಬೇಕು ಪ್ರೀತಿ. ಅದು ಮಾತ್ರ ಶಾಶ್ವತ. ಅಂಥದ್ದೊಂದು ಪ್ರೀತಿ ನಮ್ಮಿಬ್ಬರ ಮಧ್ಯೆ ಸಂಭವಿಸಿದೆಯೇ? ಪ್ರಾರ್ಥನಾಳ ಮುಖವನ್ನೇ ದಿಟ್ಟಿಸಿದ. ಅವಳೀಗ ದೇಹದ ಬಗ್ಗೆ ಯೋಚಿಸುತ್ತಿದ್ದಳು. ಹಿಮವಂತನ ಬಗ್ಗೆ ಯೋಚಿಸುವುದೆಂದರೆ ಅವನ ದೇಹದ ಬಗ್ಗೆ ಯೋಚಿಸುವುದು ಹೌದಲ್ಲವೇ? ಬಲಿಷ್ಠ ಬಾಹುಗಳು, ಕಂಬ ಕಂಬ ಕಾಲು, ಮಟ್ಟಸವಾದ ಹೊಟ್ಟೆ, ಎದೆ ಮೇಲೆ ಪೊದೆಗೊದಲು, ಕಣ್ಣಲ್ಲಿ ಯಾವುದೋ ಅಸಹನೆ, ಅಸಹನೆಯೊಳಗೆ ಒಂದು ಕನಸು. ಈ ಹಿಮವಂತನ ಮೀಸೆ ಅದೆಷ್ಟು ಚಂದ ಅಂದುಕೊಂಡಿದ್ದಾಳೆ ತಾನು. ಕಬ್ಬಿಣದಂತಹ ದೇಹ, ದನಿಯಲ್ಲಿ ಪರಿಪೂರ್ಣ ಪುರುಷತ್ವ. ಹೆಣ್ಣು ಹುಟ್ಟಿದರೆ ತನಗಿಂತ ಚಂದ ಹುಟ್ಟುತ್ತಾಳೆ, ಗಂಡು ಹುಟ್ಟಿದರೆ ಹಿಮವಂತನಿಗಿಂತ ಚಂದದ ಗಂಡಸು ಹುಟ್ಟಲಾರ. ಇವನು ಯಾವ ಬೆಳಕಿನ ಬೀಜದವನೋ, ಯಾವ ಕ್ಷೇತ್ರದ ವಸಂತ ಋತುವೋ ಅಂತ ಹೇಳಿ ಅವಳು ಹಿಮವಂತನ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇರ್ತಾಳೆ. ಇಲ್ಲಿವರೆಗೂ ಇವತ್ತಿನ ಒಂದು ತರಗತಿ ಸಾಕು. ನೆಕ್ಸ್ಟು ಕಾದಂಬರಿಯನ್ನು ಮುಂದುವರೆದ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದ.